ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನಿನ ದಿವಸ ಸದ್ಗುರುವಿನಿಂದ ಸುಜ್ಞಾನದ ಉಪದೇಶವನ್ನು ಪಡೆದು ನಾ ಧನ್ಯನಾಗೇನಿ ಅಂತೇಳಿ ತಿಳ್ಕೊಂಡ ಸದ್ಗುರುಗಳನ್ನು ಕೊಂಡಾಡಿದಂಥ ಆ ಒಬ್ಬ ಶಿಷ್ಯನ ಸ್ತುತಿಯನ್ನು ನಾವು ಕೇಳಿದ್ದೀವಿ. ಇವತ್ತಿನ ದಿವಸ ಅಂಥ ಒಬ್ಬ ಶಿಷ್ಯನಿಗೆ ಗುರುಗಳು ಏನು ಹೇಳ್ತಾರಪ್ಪ ಅಂತಂದ್ರೆ, ತಿಳಿಲಿಕ್ಕೆ ಬಾರದ್ದನ್ನು ತಿಳಿಬಹುದು, ಬಿಡಲಿಕ್ಕೆ ಬಾರದಂಥ ಮೋಹಕವನ್ನಾದರೂ ಬಿಡಬಹುದು. ಆದ್ರೆ ಜನರು ತನ್ನನ್ನು ನಾನಾ ರೀತಿ ವರ್ಣನೆ ಮಾಡಿದ್ರೆ ಆವಾಗ ನಾ ಇಂಥವದೇನಿ ಅಂತಕ್ಕಂಥ ಒಂದು ಅಭಿಮಾನಿಸದ ಇರುವುದು ಆಶ್ಚರ್ಯ ಆಗೈತಿ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ನೀನು ಕೃತಕೃತ್ಯನಾಗಿರಬಹುದು, ಅಹಂಕಾರದಿಂದ ಆವರಣ ರಹಿತ ಆಗಿರು. ಯಾಕಂದ್ರೆ ಬಿಟ್ಟವಾಗ ನಾ ಬಿಟ್ಟವ ಅದೇನಿ ಅಂತಕ್ಕಂಥ ಅಹಂಕಾರ ಬರ್ತೈತಂತ, ತಿಳಿದವಾಗ ನಾ ತಿಳಿದೇನಿ ಅಂತಕ್ಕಂಥ ಅಭಿಮಾನ ಬರ್ತೈತಂತ. ಆದ್ದರಿಂದ ನಾ ಜ್ಞಾನಿ ಅದೇನಿ ಅಂತಕ್ಕಂಥ ಅಭಿಮಾನವನ್ನು ಮಾಡ್ದನ ಇರು. ಹೆಂಗಪ್ಪ ಅಂತಂದ್ರೆ, ಒಬ್ಬ ಕಳ್ಳನಿಗೆ ಬೇಡಿ ಹಾಕಿರ್ತಾರಲ್ಲ, ಆ ಬೇಡಿ ಕಬ್ಬಿಣದ್ದಾದ್ರೂ ಅವಾಗ ಪ್ರತಿಬಂಧಕನ ಆಗಿರ್ತೈತಿ, ಅದು ಬಂಗಾರದ ಬೇಡಿ ಆಗಿದ್ರೂ ಅದು ಪ್ರತಿಬಂಧಕನ ಆಗಿರ್ತೈತಿ. ಹಂಗೆ ನೀನು ನಿರಾವರಣವಾಗಿರ್ತಕ್ಕಂಥ ಪರಿಪೂರ್ಣ ಪರಬ್ರಹ್ಮ ಸ್ಥಿತಿಯಿಂದ ಜೀವನ್ಮುಕ್ತಿ ವಿಲಕ್ಷಣಾನಂದವನ್ನು ಅನುಭವಿಸ್ತಾ ಇರು, ಅಹಂಕಾರಕ್ಕೆ ಒಳಗಾಗಬೇಡ ಅಂತೇಳಿ ಇಲ್ಲೇ ಉಪದೇಶವನ್ನು ಸದ್ಗುರುಗಳು ತಮ್ಮ ಶಿಷ್ಯನಿಗೆ ಬೋಧನೆಯನ್ನು ಮಾಡಕತ್ತಾರು. ಅದು ಹೆಂಗಂತ ನೋಡೋಣಂತ. ತಿಳಿಯಬಹುದೊಲಿದು ಬಿಡಲಹುದು ಮೋಹಿಸದೆ ಭೂತಳದೊಳೆನಂದ ಅಹಂಕಾರಿಸದಿಹುದರಿದು ಅಂತ. ಅಂದ್ರೆ ನಮಗೆ ನಮ್ಮ ಬುದ್ಧಿಗೆ ತಿಳಿಲಿಕ್ಕೆ ಬಾರದಂಥ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ತತ್ವಗಳನ್ನು ನಾವು ತಿಳ್ಕೊಬಹುದಂತ. ನಮಗೆ ಈ ಸಂಸಾರ ವ್ಯಾಮೋಹದೊಳಗೆ ಬಿಡಲಿಕ್ಕೆ ಬಾರದಂಥ ಮೋಹಕವಾಗಿರ್ತಕ್ಕಂಥ ವಸ್ತುಗಳನ್ನು ಬಿಡಬಹುದಂತ. ಆದ್ರೆ ನಾ ತಿಳಿದಾವದೇನಿ, ಅದಕ್ಕೆ ನಾನು ಅಜ್ಞಾನವನ್ನು ಬಿಟ್ಟಾವದೇನಿ ಅಂತಕ್ಕಂಥ ಒಂದು ಅಭಿಮಾನ ಬಿಟ್ಟು ಇರುವುದು ಆಶ್ಚರ್ಯಕರ ಆಗೈತಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅವ ನಾ ಬಿಟ್ಟೇನಿ ಅಂತಕ್ಕಂಥ ಒಂದು ಅಭಿಮಾನವನ್ನು ಹಿಡ್ಕೊಂಡ್ರೆ ಅವ ತಿಳಿದವ ಆಗೋದಿಲ್ಲ, ಅವ ಅಜ್ಞಾನವನ್ನು ಬಿಟ್ಟವನು ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ, ನಾ ತಿಳಿದವದೇನಿ, ಜ್ಞಾನಿ ಅದೇನಿ, ಬೇರೆಯವರು ತಿಳಿದಿಲ್ಲ, ಅವ್ರ ಅಜ್ಞಾನಿಗಳು ಅದಾರ ಅಂತಕ್ಕಂಥ ಭೇದ ಬುದ್ಧಿ ಅವನಲ್ಲಿ ಬರ್ತೈತಿ ಅಂತ. ಅದಕ್ಕೆ ಹಂಗೆ ಭೇದ ಬುದ್ಧಿ ಬಂದಾಗ ಆ ಒಂದು ಅಖಂಡೈಕರಸವಾಗಿರ್ತಕ್ಕಂಥ ಅಭೇದ ಸ್ವರೂಪವನ್ನು ಮರೆ ಮಾಡ್ತೈತಿ. ಅದಕ್ಕೆ ನಾನು ಜ್ಞಾನಿ ಅದೇನಿ ಅಂತಕ್ಕಂಥ ಅಭಿಮಾನ ಪಡೋದು ಯೋಗ್ಯ ಅಲ್ಲ ಅಂತ ಹೇಳ್ತಾರೆ. ನಾನು ಈ ಅಜ್ಞಾನವನ್ನೆಲ್ಲ ಬಿಟ್ಟ ಸುಜ್ಞಾನಿ ಆಗೇನಿ ಅಂತಕ್ಕಂಥ ಒಂದು ಅಭಿಮಾನವನ್ನು ಹಿಡ್ಕೊಂಡ್ರೆ ಅವ ಅವುಗಳನ್ನು ಬಿಟ್ಟಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಚೂಡಾಲಿಯು ಶಿಖಿಧ್ವಜ ರಾಜನನ್ನು ಕುರಿತ ಯೋಗ ವಾಸಿಷ್ಠದೊಳಗೆ ಹೇಳ್ಯಾರಂತ. ಹೆಂಗಂದ್ರೆ, ಹೇ ಮಹಾರಾಜನ್, ನೀನು ಬಿಟ್ಟೇನೆಂಬುದನ್ನು ಬಿಡದ್ದರಿಂದ ನೀನು ಬಿಟ್ಟವನಲ್ಲ, ಎಲ್ಲ ಭೋಗಗಳನ್ನು ಹಿಡಿದವನೇ ಆಗಿರುತ್ತಿ. ಅದಕ್ಕೆ ಬಿಟ್ಟೇನಂತಕ್ಕಂಥದ್ದನ್ನು ಬಿಡು ಅಂದ್ರೆ ನೀನು ಬಿಟ್ಟವ ಅಂತ ಹೇಳಿಸ್ಕೋತಿ. ಅದಕ್ಕೆ ನಾ ಬಿಟ್ಟವ ಅದೇನಿ ಅಂದ್ರೆ ಏನು ಬಿಡೋದು? ಅಜ್ಞಾನವನ್ನು ಬಿಟ್ಟ ನಾ ಸುಜ್ಞಾನಿ ಆಗೇನಿ ಅಂತಕ್ಕಂಥ ಅಭಿಮಾನವ ಇರಬಾರ್ದು. ಆ ಅಭಿಮಾನದಿಂದ ದೂರ ಇದ್ರನ ನೀನು ನಿಜವಾದ ಜ್ಞಾನಿ ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಕೆಳಗಿನ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ತನಗೆ ತಿಳಿಯಲಿಕ್ಕೆ ಕಠಿಣಗಳಾದಂಥ ತತ್ವ ತಾತ್ವಿಕಗಳನ್ನು ಶ್ರುತಿ ಗುರುಗಳ ಸಹಾಯದಿಂದ ತಿಳಿಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಈ ಕೆಳಗಿನ ನುಡಿಯೊಳಗೆ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಪ್ರಕೃತಿ ಮಹದಹಮು ಚೇತನ ಕರುಣವಸು ಭೂತ ವಿಕೃತಿಗಳ ವಿಶ್ವ ತೈಜಸ ಪ್ರಾಜ್ಞ ಸಕಲೇಶ ಸೂತ್ರಿ ವೈಶ್ವಾನರರುಗಳನ್ನು ಸಾಕ್ಷಿಕ ಪರಬ್ರಹ್ಮವನು ಶ್ರುತಿಗುರುಗಳಿಂದ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಸತ್ವಾದಿ ಮೂರು ಗುಣಗಳಿಂದ ಸಮಾನವಾಗಿದ್ದು, ಅಂದ್ರೆ ಸಾತ್ವಿಕ, ರಾಜಸ, ತಾಮಸ ಗುಣಗಳಿಂದ ಸಮಾನವಾಗಿದ್ದ ಪರಬ್ರಹ್ಮ ಪ್ರತಿಬಿಂಬ ರೂಪವಾಗಿ ಇದು ಒಂದು ಜಗತ್ಕಾರಣ ಆಗೈತಿ. ಅದಕ್ಕೆ ಇದು ಪ್ರಕೃತಿ ಅನ್ನಿಸ್ಕೊಂಡೈತಿ. ಇದ ಮುಂದುವರೆದ ಯಾವ ಸಾತ್ವಿಕ, ರಾಜಸ, ತಾಮಸ ಗುಣಗಳ ಒಂದು ಗರ್ಭಾತ್ಮಕ ಅವಸ್ಥೆ ಹೊಂದಿದಾಗ ಅದು ಮಹತ್ತು ಅನಿಸ್ಕೊಂತು. ಆ ಮಹತ್ತು ಆದ್ದರಿಂದ ಅದರೊಳಗೆ ಏನು ಹುಟ್ಟಿತು? ಅಹಂಕಾರ ಅನ್ನುವಂಥದ್ದು ಹುಟ್ಟಿತಿ. ಆ ಅಹಂಕಾರದೊಳಗನ ವೈಕಾರಿಕ, ತೈಜಸ, ಭೂತಾದಿ ಅಂತಕ್ಕಂಥ ಮೂರು ಅಹಂಕಾರಗಳು ಹುಟ್ಟಿದವು. ಮುಂದೆ ಈ ಭೂತಾದಿ ಅಹಂಕಾರದಿಂದ ಶಬ್ದಾದಿ ಪಂಚತನ್ಮಾತ್ರೆಗಳಾದವು ಅಂತ ಹೇಳ್ತಾರೆ. ಮುಂದುವರೆದ ಅವುಗಳಿಂದ ಆಕಾಶಾದಿ ಪಂಚಭೂತಗಳು ಹುಟ್ಟಿದವು. ಅಂದ್ರೆ ಭೂಮಿ, ಆಕಾಶ, ನೀರು, ಅಗ್ನಿ, ವಾಯು ಅಂತಕ್ಕಂಥ ಈ ಪಂಚಮಹಾಭೂತಗಳು ಹುಟ್ಟಿದವು. ಆಮೇಲೆ ಅವುಗಳ ಪಂಚೀಕರಣವಾಯಿತು. ಆಕಾಶದಿಂದ ಅಂತಃಕರಣ ಪಂಚಕ ಆಯಿತು, ವಾಯುವಿನಿಂದ ಪ್ರಾಣ ಪಂಚಕ ಆಯಿತು, ಅಗ್ನಿಯಿಂದ ಜ್ಞಾನೇಂದ್ರಿಯ ಪಂಚಕ ಆಯಿತು, ಜಲದಿಂದ ವಿಷಯ ಪಂಚಕ ಆಯಿತು, ಭೂಮಿಯಿಂದ ಕರ್ಮೇಂದ್ರಿಯ ಪಂಚಕ ಆಯಿತು. ಈ 25 ತತ್ವಗಳಿಂದ ಕೂಡಿರುವುದೇ ಈ ಸ್ಥೂಲ ದೇಹ ಅಂತೇಳಿ ಹೇಳ್ತಾರೆ. ಈ ದೇಹೋಪಾಧಿಯಿಂದ ಕೂಡಿದವ ಅಂದ್ರೆ ಈ ಶರೀರವನ್ನು ಪಡ್ಕೊಂಡಂಥವ ವಿಶ್ವಜೀವನ ಅಂತೇಳಿ ಅನಿಸ್ಕೊಂಡ. ಇನ್ನು ಸೂಕ್ಷ್ಮ ದೇಹೋಪಾಧಿಯಿಂದ ಕೂಡಿದವ ತೈಜಸನು ಅಂತೇಳಿ ಅನಿಸ್ಕೊಂಡ. ಮುಂದೆ ಕಾರಣ ದೇಹೋಪಾಧಿಯಿಂದ ಕೂಡಿದವನು ಪ್ರಾಜ್ಞ ಅಂತೇಳಿ ಅನಿಸ್ಕೊಂಡ. ಅಂದ್ರೆ ಈ ಒಂದು ದೇಹದೊಳಗೆ ಸ್ಥೂಲ, ಸೂಕ್ಷ್ಮ, ಕಾರಣ ಆಗ್ತಕ್ಕಂಥ ಒಂದು ಮೂರ ಶರೀರಗಳನ್ನು ನಾವು ಹೊಂದೇವಿ ಅಂತೇಳಿ ಹೇಳ್ತಾರೆ ಅವರು. ಇನ್ನು ಸಮಷ್ಟಿ ಕಾರಣ ದೇಹೋಪಾಧಿಯುಳ್ಳವನು ಸಕಲೇಶನು. ಈ ಒಂದು ಸಮಷ್ಟಿ ಸೂಕ್ಷ್ಮ ಶರೀರಗಳ ಉಪಾಧಿಯುಳ್ಳವನು ಸೂತ್ರಾತ್ಮನು. ಮುಂದ ಇಂಥ ಒಂದು ಸಮಷ್ಟಿ ಸ್ಥೂಲ ದೇಹಗಳ ಉಪಾಧಿಯುಳ್ಳವನು ವಿರಾಟ ಅಂತೇಳಿ ಅನಿಸ್ಕೋತಾನು. ವಿಶ್ವಾದಿ ಜೀವತ್ರಯಂ ತ್ವಂಪದದ ವಾಚ್ಯಾರ್ಥವಾಗಿದೆ ಅಂತ ಹೇಳ್ತಾರೆ. ಜೀವತ್ರಯ ಸಾಕ್ಷಿಯಾದಂಥ ಪ್ರತ್ಯಗಾತ್ಮ ತ್ವಂಪದದ ಲಕ್ಷ್ಯವಾಗಿರ್ತಾನು ಅಂತ ಹೇಳ್ತಾರೆ. ಅಂದ್ರೆ ಈ ತತ್ವಮಸಿ ವಾಕ್ಯದೊಳಗೆ ತ್ವಂ ಮತ್ತು ತತ್ವಪದದ ಒಂದು ಲಕ್ಷ್ಯವನ್ನು ಹೇಳ್ತಾರೆ. ಇದರಂಗ ವಿರಾಟಾದಿ ಈಶ್ವರತ್ರಯವು ತತ್ಪದದ ವಾಚ್ಯಾರ್ಥವಾಗೈತಿ. ಈಶತ್ರಯ ಸಾಕ್ಷಿ ಪರಬ್ರಹ್ಮವು ತತ್ಪದ ಲಕ್ಷ್ಯವಾಗೈತಿ. ಹಿಂಗೆ ತತ್ವ ತಾತ್ವಿಕ ವಿಚಾರವನ್ನು ಶ್ರುತಿಗುರುಗಳ ಸಹಾಯದಿಂದ ನಾವು ತಿಳ್ಕೋಬಹುದು. ಆದ್ರೆ ನಾ ಎಲ್ಲವನ್ನೂ ಬಲ್ಲವದೇನಿ ಅಂತಕ್ಕಂಥ ಅಭಿಮಾನವನ್ನು ಮಾಡದೇ ಇರೋದು ಅಪರೂಪ ಆಗೈತಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಸದ್ಗುರುವಿನ ಒಂದು ಸಹಾಯದಿಂದ ಉಪದೇಶವನ್ನು ಪಡೆದ್ರೂ ಕೂಡ ಆ ಒಂದು ನಾನು ಅಂತಕ್ಕಂಥ ಅಭಿಮಾನವನ್ನು ಮಾಡದೇ ಇರೋದನ್ನು ಭಾಳ ಅಪರೂಪ ಆಗೈತಿ ಅಂತ ಹೇಳ್ತಾರೆ ಅವರು. ಅಂದ್ರೆ ಇವೆಲ್ಲವನ್ನು ಬಿಟ್ಟು ಸುಜ್ಞಾನಿ ಆಗಿದ್ರೂ ಕೂಡ ಅಂಥ ಸುಜ್ಞಾನಿಗೂ ಸಹಿತ ಒಂದು ಅಭಿಮಾನ ಅನ್ನುವಂಥದ್ದು ಇರ್ತೈತಿ. ಆ ಅಭಿಮಾನವನ್ನು ಬಿಟ್ಟು ಇರುವಂಥ ಒಬ್ಬ ಸುಜ್ಞಾನಿ ಸಿಗುವುದು ಕಠಿಣ ಅಂತೇಳಿ ಹೇಳ್ತಾರೆ ಅವರು. ಬಳಿಕ ಮುಂದಿನ ನುಡಿಯೊಳಗೆ ಇಹಲೋಕದ ಭೋಗ ಮೋಹಕ ವಸ್ತುಗಳು ಬೇಕಾದಷ್ಟಿದ್ದರೂ ಅವುಗಳನ್ನು ತೃಣದಂತೆ ಬಿಡಬಹುದು. ಆದ್ರೆ ಬಿಟ್ಟೆನೆಂಬುದನ್ನು ಬಿಡುವುದು ಮಾತ್ರ ಅಸಾಧ್ಯ, ಆಶ್ಚರ್ಯಕರ ಆಗೈತಿ ಅಂತಕ್ಕಂಥ ಒಂದು ನಿರೂಪಣೆಯನ್ನು ಈ ಕೆಳಗಿನ ನುಡಿಯೊಳಗೆ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ಧನ ಕನಕ ವಸ್ತ್ರಭೂಷಣ ಗಂಧಮಾಲ್ಯಾವಹನ ರಮ್ಯವಾಸ ವನಿತಾದಿ ವಸ್ತುಗಳು ಮನವಾರೆ ಮುಂದೆ ತಿವಿರೆ ಭೋಗಿಸುವ ಶಕ್ತಿ ತನಗಿರ್ದೊಡಂತೆಲ್ಲವನು ತೃಣವೆಂದು ಅಂತ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಧನಕನಕಾದಿಗಳೇ ಮೊದಲುಗೊಂಡು ಸ್ತ್ರೀಯ ಕಡೆಯಾದ ಭೋಗ್ಯ ವಸ್ತುಗಳೇನದಾವು ಅವು ತೃಪ್ತಿಕರವಾಗಿ ಅನಾಯಾಸವಾಗಿ ಯಾವುದೇ ಒಂದು ಕಷ್ಟ ಇಲ್ಲದನ, ಯಾವುದೇ ತೊಂದರೆ ಇಲ್ಲದ ಅವು ಅನಾಯಾಸವಾಗಿ ಪ್ರಾಪ್ತ ಆಗಿದ್ರೂ ಕೂಡ ಅಂಥವನ್ನು ಭೋಗಿಸುವಂಥ, ಅಂಥ ಒಂದು ವಸ್ತುಗಳನ್ನು ಅನುಭವಿಸುವಂಥ ಶಕ್ತಿ ನಮ್ಮೊಳಗಿದ್ರೂ ಕೂಡ ಅವೆಲ್ಲವನ್ನು ತೃಣದಂತೆ, ಅಂದ್ರೆ ಹುಲ್ಲಿನಕ್ಕಿಂತ ಕಡಿಮೆಯಾಗಿ, ಕಸದಿಂತ ಕಡಿಮೆಯಾಗಿ ತಿಳ್ಕೊಂಡ ತುಚ್ಛವಾಗಿ ನೋಡಿ ಅವನ್ನ ಮೋಹಿಸದ ಬಿಡಬಹುದಂತ. ಆದ್ರೆ ಸರ್ವಸಂಗ ಪರಿತ್ಯಾಗ ಮಾಡಿದ ವೈರಾಗ್ಯಶಾಲಿ ನಾನು ಅಂತಕ್ಕಂಥ ಒಂದು ಅಭಿಮಾನವನ್ನು ಬಿಡುವುದು ಆಶ್ಚರ್ಯಕರವಾಗೈತಿ ಅಂತಕ್ಕಂಥ ಒಂದು ಭಾವವನ್ನು ಅವರಿಲ್ಲೇ ವ್ಯಕ್ತಪಡಿಸ್ತಾರೆ. ಅಂದ್ರೆ ಈ ಭೂಮಿ ಮ್ಯಾಗ ನಾವು ಎಲ್ಲವನ್ನೂ ತಿರಸ್ಕಾರ ಮಾಡಿ ಎಲ್ಲವನ್ನೂ ಬಿಟ್ಟು ಸರ್ವಸಂಗ ಪರಿತ್ಯಾಗಿ ಆದ್ರೂ ಕೂಡ ನಾ ವೈರಾಗ್ಯಶಾಲಿ ಅದೇನಿ, ನನ್ನಂಗೆ ಯಾರ್ದಾರು ಅಂತಕ್ಕಂಥ ಒಂದು ಅಭಿಮಾನವನ್ನು ಬಿಡೋದು ಭಾಳ ಕಠಿಣ ಐತಿ ಅಂತೇಳಿ ಅವರು ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ, ಜಗತ್ತಿನ ಜನರು ತನ್ನನ್ನು ನಾನಾ ರೀತಿ ಹೊಗಳಿದರೂ ಅಭಿಮಾನ ಪಡದೆ ಕೇವಲ ತನ್ನ ಸಹಜ ಸ್ಥಿತಿಯಲ್ಲಿರುವಂಥದ್ದು ಬಹಳ ಆಶ್ಚರ್ಯ ಆಗೈತಿ ಅಂತೇಳಿ ಹೇಳ್ತಾರೆ ಅವರು. ಹೆಂಗಪ್ಪ ಅಂತಂದ್ರೆ, ಜ್ಞಾನಿ ತರಹರಿ ಶಾಸ್ತ್ರಿ ಸುಗುಣಿ ವಿಜೇಂದ್ರಿಯನ ನೂನಮತಿ ಯೋಗಿ ಮುನಿ ವಿಮಲ ನತಿ ಮಹಿಮಾ ಅಂತೇಳಿ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಲೋಕದ ಜನರು ತನ್ನನ್ನು ಕುರಿತು ಹಿಂಗೆ ವರ್ಣನೆ ಮಾಡ್ಬೋದು. ಹೆಂಗಪ್ಪ ಅಂತಂದ್ರೆ, ಆ ಒಬ್ಬ ಸುಜ್ಞಾನಿಗೆ ವರ್ಣನೆಯನ್ನು ಹೆಂಗೆ ಮಾಡ್ತಾರೋ ಅಂತಂದ್ರೆ, ಈತ ಪರಬ್ರಹ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಾನು, ಅದಕ್ಕೆ ಇವ ಮಹಾಜ್ಞಾನಿ ಅದಾನು ಅಂತೇಳಿ ಒಬ್ಬ ಹೊಗಳಿದ್ರೆ, ಎಂಥ ಕಷ್ಟಗಳು ಬಂದ್ರೂ ಸಹನ ಮಾಡ್ತಾನಿವ, ಅದಕ್ಕೆ ಇವ ಶಾಂತ ಗುಣದವದಾನು ಅಂತ ಮತ್ತೊಬ್ಬ. ಸಕಲ ವೇದಾಗಮ ಶಾಸ್ತ್ರಗಳನ್ನು ಇವ ಬಲ್ಲಾನ, ತಿಳ್ಕೊಂಡಾನ, ಅದಕ್ಕೆ ಇವ ಪಂಡಿತದಾನ, ಇವ ಶಾಸ್ತ್ರೀಯ ಅದಾನ ಅಂತೇಳಿ ತಿಳ್ಕೊಂಡು ಕೆಲವೊಬ್ಬರು ಹೊಗಳ್ತಾರೆ. ಇನ್ನು ಕರುಣಾ ವಿನಯಾದಿ ಸದ್ಗುಣಗಳಿಂದ ಕೂಡ್ಕೊಂಡ ಇವ ಸುಗುಣಿ ಅನ್ಸ್ಕೊಂಡಾನು. ದಶೇಂದ್ರಿಯಗಳನ್ನು ನಿಗ್ರಹ ಮಾಡಿದ್ರಿಂದ ವಿಜೇತೇಂದ್ರಿಯ ಅಂತ ಅನ್ಸ್ಕೊಂಡಾನು. ಒಳ್ಳೆ ಮಾತುಗಾರದಾನು, ಬಹಳ ಬುದ್ಧಿಶಾಲಿ ಅದಾನು. ಮತ್ತು ಹಠವಾದಿಗಳನ್ನು ಸಾಧನೆ ಮಾಡಿದ್ರಿಂದ ಯೋಗಿ ಅಂತ ಅನಿಸ್ಕೊಂಡಾನು. ಶಾಸ್ತ್ರಾರ್ಥಗಳನ್ನು ಮನನ ಮಾಡಿದ್ದಕ್ಕಾಗೆ ಮುನಿ ಅನಿಸ್ಕೊಂಡಾನು. ಮಲವಿಕ್ಷೇಪರಾಹಿತ್ಯವಾದಂಥ ಪರಿಶುದ್ಧ ಅಂತಃಕರಣವುಳ್ಳವನೆಂದು, ಬೇಡಿದವರಿಗೆ ಇಲ್ಲವೆನ್ನದೇ ಬೇಡಿದ್ದನ್ನು ತೃಪ್ತಿಯಾಗುವಂತೆ ಕೊಡುವಂಥ ದಾನಿಯೆಂದು. ಈ ಪ್ರಕಾರವಾಗಿ ತಿಳಿದವರು ತಿಳಿದಂಗೆ ನಾನಾ ಪ್ರಕಾರವಾಗಿ ಅವನನ್ನು ಹೊಗಳಿದ್ರೂ, ಅವನನ್ನು ಸ್ತುತಿ ಮಾಡಿದ್ರೂ, ನಾ ಇಂಥವದೇನಲ್ಲ ಅಂತಕ್ಕಂಥ ಒಂದು ವಿಚಾರ ಮನದೊಳಗೆ ಬರದ, ಅಭಿಮಾನ ಪಡೆದ, ಹಿಗ್ಗದ, ಅಂದ್ರೆ ಜನರ ಹೊಗಳಿಕೆಗೆ ಹಿಗ್ಗದ ತನ್ನ ಸಹಜ ಸ್ಥಿತಿಯಿಂದ ಇರುವುದನ್ನು ಹೇ ಶಂಭುಲಿಂಗ, ಇದು ಭಾಳ ಆಶ್ಚರ್ಯಕರವಾಗಿ ಆಗೈತಿ ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ಹೇಳ್ತಾರೆ. ಅದಕ್ಕೆ ಆ ಗುರುಗಳ ಶಿಷ್ಯನಿಗೆ ಹೇಳ್ತಾರು, ನೋಡು ಶಿಷ್ಯ, ಇಂಥ ಒಂದು ಸುಜ್ಞಾನ ಪಥವನ್ನು ನೀ ಪಡ್ಕೊಂಡು, ಆ ಪಡ್ಕೊಂಡ ಮ್ಯಾಲ ನಾ ಅದನ್ನು ಪಡ್ಕೊಂಡೇನಿ, ಉಳ್ದದ್ದನ್ನು ಬಿಟ್ಟೇನಿ ಅಂತಕ್ಕಂಥ ಒಂದು ಅಭಿಮಾನ ಪಡೆದನ ನೀ ಏನಾಗು ಅಂತಂದ್ರೆ, ನೀನು ನಿನ್ನ ಒಂದು ಸ್ವಸ್ವರೂಪಾನಂದದೊಳಗೆ ಸ್ಥಿತವಾಗಿ ಉಳಿ. ಒಂದು ಜನರ ಸ್ತುತಿಗೆ ಹಿಗ್ಗದ, ಅವ್ರು ಮಾಡ್ತಕ್ಕಂಥ ನಿಂದೆಗೆ ಕುಗ್ಗದ ಇರುವಂಥವನಾಗು, ಸ್ಥಿತಪ್ರಜ್ಞನಾಗು. ಜನರ ಈ ಸ್ತುತಿಗೆ ಬೆರಗಾಗಿ, ಈ ಹೊಗಳಿಕೆಗೆ ಬೆರಗಾಗಿ ಬಹಿರ್ವೃತ್ತಿ ಉಳ್ಳವ ಆಗಬೇಡ. ನೀನು ನಿನ್ನ ಸ್ವರೂಪ ಜ್ಞಾನಕ್ಕೆ ಆವರಣ ಮಾಡ್ಕೋಬೇಡ. ಅದಕ್ಕೆ ನೀನು ಪರಿಪೂರ್ಣಾನಂದ ಸ್ವರೂಪದೊಳಗೆ ಸಹಜವಾಗಿ ನೆಲೆ ನಿಲ್ಲು ಅಂತೇಳಿ ಆಶೀರ್ವಾದ ಮಾಡಿದರು ಅಂತಕ್ಕಂಥ ಒಂದು ಭಾವವನ್ನು ಈ ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಯಾರ ಅನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಓಂ ನಮಃ ಶಿವಾಯ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.